ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತೇನು ಒಂದು ವಿಷಯ ಅಂದ್ರೆ, ನಿನ್ನೆ ನಾನು ಪ್ರೆಗ್ನೆನ್ಸಿ ವಿಡಿಯೋನ ಹಾಕಿದ್ರಿಂದ ಪಾಪ ಇನ್ನೊಬ್ಬರು ಯಾರೋ ಕಮೆಂಟ್ಸ್ ಮಾಡಿದರು, ಗಂಡು ಮಗುವಿಗೂ ಹೆಣ್ಮಕ್ಳಿಗೂ ಏನು ಸಿಂಟಮ್ಸ್ ಇರ್ತಾವು ಅಂತ. ನನಗೆ ಹೆಣ್ಮಕ್ಳಿಗೆ ಏನು ಸಿಂಟಮ್ಸ್ ಅದಾವ ಅನ್ನೋದು ಗೊತ್ತಿಲ್ಲ, ಆದ್ರೆ ನನಗೆ ಎರಡು ಗಂಡು ಮಕ್ಕಳು ಇರೋದ್ರಿಂದ ಅವ್ರ ಅವ್ರ ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಏನೇನು ಸಿಂಟಮ್ಸ್ ಇದ್ದು ಅಂತ ಹೇಳ್ತೀನಿ. ನನಗಂತಲ್ಲ, ನನ್ನ ಜೊತೆ ನಾನು ನಮ್ಮ ಅಕ್ಕ ಒಂದೇ ಟೈಮ್ ಪ್ರೆಗ್ನೆಂಟ್ ಇರೋದು, ಅವಳಿಗೂ ನನಗೂ ಸೇಮ್ ಸಿಂಟಮ್ಸೇ ಇದ್ದು. ಅದಕ್ಕೆ ಏನು ಸಿಂಟಮ್ಸು ಗಂಡು ಮಗುವಿಗೆ ಇರ್ತಾವು ಅನ್ನೋದು ಹೇಳ್ತೀನಿ. ಫಸ್ಟ್ ಒನ್ನು ಫುಲ್ ಮುಖಕ್ಕೆಲ್ಲ ಪಿಂಪಲ್ಸ್ ಆಗಿದ್ದು, ನಮಗೆ ಇಬ್ಬರಿಗೂ ಆಗಿದ್ದು ಸೇಮು ಫುಲ್. ಅದು ಒಂಥರ ಹಿಂಗೆ ಮಾಮೂಲಿ ಪಿಂಪಲ್ಸ್ ಥರ ಅಲ್ಲ, ಹಿಂಗೆ ಪಿಂಪಲ್ ಆಗಿ ಮೇಲೆ ಹಿಂಗೆ ಕಪ್ ಕಪ್ ಥರ ಆಗಿದ್ದು. ಇನ್ನು ಸೆಕೆಂಡ್ ಒನ್ ಬಂದು ನಾವು ಸ್ವಲ್ಪ ಸ್ವೀಟ್ ತಿನ್ನೋದು ಕಡಿಮೆನೇ ಇತ್ತು. ಇನ್ನೊಂದು ನನಗಂತೂ ನಿಮಗೆ ಗೊತ್ತಿರೋ ಥರ ನಾನು ಟೀನ್ ಜಾಸ್ತಿನೇ ಕುಡಿತೀನಿ ಅನ್ನೋದು ಗೊತ್ತಿದೆ. ಆದರೆ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಇಬ್ಬರಿಗೂ ಪ್ರೆಗ್ನೆಂಟ್ ಇದ್ದಾಗೂ ನಾನು ಟೂ ಟೈಮ್ಸು ಟೀ ಕುಡಿದ್ರೆ ಜಾಸ್ತಿನೇ ಅಂತ ಹೇಳ್ಬೋದು. ಯಾಕಂದ್ರೆ ನನಗೆ ಎಷ್ಟೋ ಸಲ ನಾನು ಟೀ ಕುಡಿಬೇಕಂತ ಮಾಡಿಕೊಂಡು ಟೀನು ನಾನು ಕುಡ್ದಿಲ್ಲ. ಆ ರೀತಿ ಒಂದು ಬಿಡ್ಬೇಕನ್ನಂಗೆ ಅನ್ಸುತ್ತೆ. ಹಾಗಾಗಿ ನನಗೆ ಸ್ವಲ್ಪ ಟೀ ಕುಡಿಯೋದು ಕಡಿಮೆ ಇತ್ತು. ಇನ್ನು ಎರಡನೇದ್ದೇನಂದ್ರೆ, ನಾನು ಸ್ವೀಟು ಅದು ತಿಂತಿದ್ದಿಲ್ಲ. ಫುಲ್ ಚೌಚೌ, ಬೋಂಡ, ಬಜ್ಜಿ ಮತ್ತು ಒಟ್ಟು ಏನು ತಿಂದರೂ ಖಾರದ ಐಟಮ್ಸು ಸ್ವಲ್ಪ ಜಾಸ್ತಿ ತಿಂತಿದ್ದೆ. ಸ್ವಲ್ಪ ಸ್ವೀಟ್ ತಿನ್ನೋದು ಕಡಿಮೆ ಇತ್ತು. ಅದು ಏನೋ ಹುಡುಗಿ ಹೆಣ್ಣು ಮಗು ಲಕ್ಷಣ ಅಂದ್ರೆ ಸ್ವೀಟ್ ತಿಂತಾರ ಅನ್ನೋದಿತ್ತು. ಆದ್ರೆ ನನ್ನ ಅನುಭವದ ಪ್ರಕಾರ ನಾನು ಸ್ವಲ್ಪ ಸ್ವೀಟು ಖಾರ ಎರಡೂ ನೋಡಕತ್ರ ಖಾರನೇ ಜಾಸ್ತಿ ತಿಂದಿರೋದು, ಸ್ವೀಟು ಸ್ವಲ್ಪ ಕಡಿಮೆನೇ ಅಂತ ಹೇಳ್ಬೋದು. ಇನ್ನೊಂದು, ಗಂಡು ಮಗು ಇತ್ತು ಅಂದ್ರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಹೊಟ್ಟೆ ಹೆಂಗಂದ್ರೆ ಹಿಂಗೆ ಫುಲ್ ದಪ್ಪ ಹೊಟ್ಟೆ ಇರಂಗಿಲ್ಲ, ಸ್ವಲ್ಪ ನೋಡೋಕೆ ಸಣ್ಣದೇ ಹೊಟ್ಟೆ ಇರ್ತಂಗೆ. ಒಂದು ಏಳು ತಿಂಗಳ ಪ್ರೆಗ್ನೆನ್ಸಿ ಇರೋರ ಹೊಟ್ಟೆ ಇರೋದಕ್ಕೂ ನೈನ್ ಮಂತ್ಸ್ ಪ್ರೆಗ್ನೆನ್ಸಿ ಇರೋರ ಹೊಟ್ಟೆ ಸೇಮ್ ಅನ್ನಿಸ್ತಿರ್ತೈತಿ. ಹೆಣ್ಣು ಹುಡುಗಿ ಇತ್ತು ಅಂದ್ರೆ ಫುಲ್ ಹೊಟ್ಟೆ ಜಾಸ್ತಿ ದೊಡ್ಡದಾಗಿರ್ತೈತಿ, ಗಂಡು ಮಗು ಸ್ವಲ್ಪ ಹೊಟ್ಟೆ ಸಣ್ಣದನೇ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಹೆಂಗಂದ್ರೆ, ಹಿಂದಿಂದ ನೋಡಿದ್ರೆ ಇವ್ರು ಪ್ರೆಗ್ನೆನ್ಸಿ ಪ್ರೆಗ್ನೆಂಟ್ ಅದಾರ ಅಂತ ಅನ್ಸೋದೇ ಇಲ್ಲ, ಮುಂದೆ ಹೊಟ್ಟೆ ನೋಡಿದ್ರೆ ಮಾತ್ರ ಪ್ರೆಗ್ನೆಂಟ್ ಇವರು ಅಂತ ಹೇಳೋ ಥರ ಅದೊಂದು ಹೊಟ್ಟೆ ಸಿಂಟಮ್ಸ್ ಅಂತ ಹೇಳ್ಬೋದು. ಮತ್ತು ಇನ್ನೊಂದು, ಗಂಡು ಮಗು ಇರೋರಿಗೆ ಹೊಟ್ಟೆ ಮೇಲೆಲ್ಲ ಚಿಕ್ಕ ಚಿಕ್ಕದು ಗುಳ್ಳೆಗಳಾಗ್ತವು ಅಂತ ಹೇಳಿದರು. ಆದ್ರೆ ನಾನು ನನಗೂ ಗುಳ್ಳೆಗಳು ನನಗೂ ಮತ್ತು ನಮ್ಮ ಅಕ್ಕನಿಗೂ ಇಬ್ರಿಗೂ ಸೇಮ್ ಹೊಟ್ಟೆ ಮೇಲೇನು ಚಿಕ್ಕ ಚಿಕ್ಕದು ಮುಖದ ಮೇಲೆ ಏನು ಪಿಂಪಲ್ಸ್ ಇತ್ತಲ್ಲ, ಸೇಮ್ ಅದೇ ಥರ ಪಿಂಪಲ್ಸು ಹೊಟ್ಟೆ ಮೇಲೇನು ನಮಗೂ ಇತ್ತು. ಇನ್ನು ಮತ್ತು ಹಾರ್ಟ್ ಬೀಟ್ಸ್ ಎಲ್ರಿಗೂ ಒಂದು ಆಸೆ ಇರೋದಲ್ಲ. ಫಸ್ಟ್ ಆಲ್ರೆಡಿ ನನಗೂ ಒಂದು ಗಂಡಿತ್ತು, ಎರಡನೇದು ಹೆಣ್ಣು ಇರಲಿ ಅನ್ನೋದಕ್ಕೆ ನಾನು ಎಷ್ಟೋ ಯೂಟ್ಯೂಬರ್ಸ್ದು ವಿಡಿಯೋಗಳು ನೋಡಿದ್ದೆ. ಹಾರ್ಟ್ ಬೀಟ್ ರೇಟು ಜಾಸ್ತಿ ಇದ್ದರೆ ಹೆಣ್ಣು ಮಗುವಿಂದು, ಕಡಿಮೆ ಇತ್ತು ಅಂದ್ರೆ ಗಂಡು ಮಗುವಿಂದು ಅಂತ. ಅದು ನಂದು ಲೆಕ್ಕದ ಪ್ರಕಾರ ಅದು ಸರಿ ಅಂತಲೇ ಅನ್ನಿಸ್ತು. ಯಾಕಂದ್ರೆ ನಮ್ಮ ಚಂದಂದು ಅಷ್ಟೇನು ಅಬ್ಸರ್ವ್ ಮಾಡಿದ್ದಿಲ್ಲ. ಚಿರಂತನ್ ನೋಡಿದಾಗ ಚಿರಂತನ್ ಹಾರ್ಟ್ ಬೀಟ್ ಯಾವಾಗೂ ಎಷ್ಟಂದ್ರೆ ಒನ್ ಫಾರ್ಟಿ ಫೈವ್ ಒಳಗಡೆನೇ ಇರ್ತಿತ್ತು. ಲಾಸ್ಟ್ ಹೈ ಅಂದರೆ ಒನ್ ಫಾರ್ಟಿ ಏಯ್ಟ್ ಇತ್ತು ಒಂದು. ಹೆಣ್ಣು ಮಗುವಿಂದಾದ್ರೆ ಒನ್ ಫಿಫ್ಟಿ ಮೇಲೇ ಇರುತ್ತ ಅಂತ ಹೇಳ್ತಾರೆ. ಆದ್ರೆ ನಾನು ಎಲ್ಲ ಸ್ಕ್ಯಾನಿಂಗ್ ರಿಪೋರ್ಟು ಇವಾಗ ಹೋದವು ನನ್ನ ಹತ್ರ, ಅವು ಎಲ್ಲದ್ರೊಳಗೂ ಅವಂದು ಒನ್ ಫಾರ್ಟಿ ಏಟೇ ಜಾಸ್ತಿ. ಅದ್ರ ಒಳಗಡೆನೆ ರಿಪೋರ್ಟ್ ನೋಡಿದಾಗ ಹಾರ್ಟ್ ಬೀಟ್ ರೇಟ್ ಗಂಡು ಮಗುವಿಗೆ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಕಲರ್ ಅಂತೂ ಮುಖದ ಕಲರು ಫುಲ್ ವೈಟ್ ಇದಾರಂದ್ರೂ ಅವ್ರ ಕಲರ್ ಏನಂದ್ರೆ ಫುಲ್ ಗಂಡು ಮಗು ಇತ್ತು ಅಂದ್ರೆ ಫುಲ್ ಬ್ಲ್ಯಾಕೇ ಆಗಿರುತ್ತಂತ ಹೇಳ್ಬೋದು. ಹೆಣ್ಣು ಮಗು ಆದ್ರೆ ಕಲರ್ ಬರುತ್ತೆ ಅಂತಾರೆ, ಗಂಡು ಮಗುವಿಗೆ ಕಲರು ಕಪ್ಪಾಗುತ್ತೆ ಅಂತಾರೆ. ಆ ವಿಷಯದಾಗೂ ನನ್ನ ಕಲರು ಫುಲ್ ಬ್ಲ್ಯಾಕ್ ಆಗಿತ್ತು. ಇನ್ನು ಇನ್ನೊಂದು ಕತ್ತಿನ ಕತ್ತಿನ ಭಾಗನೂ ಫುಲ್ ಕಪ್ಪಾಗುತ್ತೆ ಗಂಡು ಮಗು ಇದ್ರೆ ಅಂತಾರೆ. ಅದು ನನಗೆ ನಿಜ ಅನ್ನಂಗಾಗಿತ್ತು. ಕತ್ತಿನ ಭಾಗ ಫುಲ್ಲು ಕಪ್ಪಾದಂಗೆ ಆಗಿತ್ತು. ಮತ್ತು ಇನ್ನೊಂದು ಹೇರ್ ಫಾಲ್ಸು, ಗಂಡು ಮಗು ಇದ್ದರೆ ಹೇರ್ ಫಾಲ್ಸ್ ಆಗಲ್ಲ, ಹೆಣ್ಣು ಮಗು ಇದ್ದರೆ ಹೇರ್ ಫಾಲ್ಸ್ ಆಗುತ್ತೆ ಅಂತಾರೆ. ಅದು ನನಗೆ ನಿಜನೇ ಆಯಿತು. ನಾನು ಪ್ರೆಗ್ನೆಂಟ್ ಆದಮೇಲೆ ಒಂದು ತ್ರೀ ಫೋರ್ ಮಂತ್ಸಿಂದನೇ ನನಗೆ ಜಾಸ್ತಿನೇ ಹೇರ್ ಫಾಲ್ಸ್ ಆಗಲಿಲ್ಲ, ಜಾಸ್ತಿ ಕೂದಲ ಬರ್ತಾ ಇದ್ದು. ಹಾಗಾಗಿ ಅದು ನನ್ನ ವಿಷಯನಾಗ ಸೇಮ್ ಸಿಂಟಮ್ಸ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನಾನು ಇಬ್ಬರದು ಕಂಪೇರ್ ಮಾಡಿದೆ, ಚಂದುಗೂ ಮತ್ತು ಚಿರಂತಂದು ನೋಡೇ ಇವು ಮಾತ್ರ ಇವು ಕಂಪಲ್ಸರಿಯಾಗಿ ಇದ್ದೇ ಇರ್ತಾವು ಅಂತ. ಆದರೆ ಹೆಂಗಂದ್ರೆ ಇನ್ನೊಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು ಹೊಟ್ಟೆ ಮೇಲೆ ಒಂದು ಗೆರೆ ಬರುತ್ತೆ. ಆ ಗೆರೆ ಇತ್ತು ಅಂದ್ರೆ ಹೆಣ್ಣು ಮಗು ಅಂದರು, ಅದು ಮಾತ್ರ ಸುಳ್ಳು. ನನಗೆ ಚಿರಂತಗ ಆ ಗೆರೆ ಇತ್ತು, ಚಂದುಗ ಆ ಗೆರೆ ಇದ್ದಿಲ್ಲ. ಹಂಗಾಗಿ ಆ ಗೆರೆ ಏನು ನನಗದು ಸತ್ಯ ಅಂತ ಅನ್ನಿಸ್ಲಿಲ್ಲ. ಆದ್ರೆ ಇವಾಗ ನಾನು ಏನು ಹೇಳಿದೆ, ಇವು ಮಾತ್ರ ನೈಂಟಿ ನೈನ್ ಪರ್ಸೆಂಟೇಜ್ ಇವು ಸತ್ಯ ಸತ್ಯ ಇರುವೆ ಇವು ಸಿಂಟಮ್ಸು. ಯಾಕಂದ್ರೆ ನಾನು ಇವು ನನಗೆ ಎರಡು ಗಂಡು ಮಕ್ಕಳು ಇರೋದ್ರಿಂದನೇ ಎಲ್ರಿಗೂ ಒಂದು ಆಸೆ ಇರೋದೇ, ಒಂದು ಗಂಡಿತ್ತು ಅಂದ್ರೆ ಹೆಣ್ಣು ಸಿಂಟಮ್ಸ್ ನೋಡೋದು, ಹೆಣ್ಣಿತ್ತು ಅಂದ್ರೆ ಗಂಡು ಸಿಂಟಮ್ಸ್ ನೋಡೋದು. ಆದ್ರೆ ನನಗಂತೂ ಇವು ಎಲ್ಲ ಇಷ್ಟಂತೂ ನನಗೆ ಪರ್ಟಿಕ್ಯುಲರಾಗಿ ನೆನಪಿರೋವು.
ಇಷ್ಟು ಇದ್ದು. ಇದು ಒಂದು ನಂದಂತೆ ಅಲ್ಲ, ನಂದು ನಮ್ಮ ಅಕ್ಕಂದು ಸೇಮ್, ಚಂದುಗೂ ನಮ್ಮ ಶಿಖರ್ಗೂ ಸೇಮ್ ನಾಲ್ಕು ತಿಂಗಳು ಡಿಫ್ರೆನ್ಸು. ನಮ್ಮಿಬ್ರಿಗೂ ಸೇಮ್ ಸಿಂಟಮ್ಸ್ ಇದ್ದು ಗಂಡು ಮಗುವಿಗೆ. ಮತ್ತು ಯಾವತ್ತೂ ನನಗೆ ಒನ್ ಟೈಮು ಇಬ್ಬರಿಗೂ ವಾಮಿಟ್ ಅನ್ನೋದಾಗಿಲ್ಲ, ಬೆಳಗ್ಗೆನೂ ಆಗಿಲ್ಲ, ರಾತ್ರಿಗೂ ಆಗಿಲ್ಲ. ಒಟ್ಟಾರೆ ಮತ್ತು ಇನ್ನೊಂದು ನಾನು ಆ್ಯಕ್ಟಿವ್ ಆಗೇ ಇದ್ದೆ, ಏನು ಹಿಂಗೆ ಸುಸ್ತು ಥರ ಅಂತೇನಿರಲಿಲ್ಲ. ಎನಿ ಟೈಮ್ ಕೆಲಸ ಮಾಡ್ತಾ ಇದ್ದೆ. ಏನು ಏನು ತಿಂದ್ರೂ ವಾಮಿಟ್ ಗಿಮಿಟ್ ಏನೂ ಆಗ್ತಾ ಇರಲಿಲ್ಲ. ಹಾಗಾಗಿ ನನಗೆ ಏನೂ ಹಿಂಗೆ ಜಾಸ್ತಿ ಸಿಂಟಮ್ಸು ಅಂತೇನಿಲ್ಲ. ಇವು ಮಾತ್ರ ಪರ್ಟಿಕ್ಯುಲರಾಗಿ ಇಷ್ಟು ಸಿಂಟಮ್ಸ್ ಅಂತೂ ನನಗಿದ್ದು. ಯಾಕಂದ್ರೆ ನಾನು ಫಸ್ಟ್ ಹೆಂಗೂ ಚಂದು ಇದಾನೆ ಅಂತ, ಎರಡನೇದ್ದು ಚಿರಂತ್ ಹುಡುಗಿ ಆಗಲಿ ಅಂತ ಹೆಣ್ಣು ಮಗುವಿನ ಲಕ್ಷಣಗಳನ್ನು ಎಲ್ಲನೂ ಅಬ್ಸರ್ವ್ ಮಾಡ್ತಾ ಇದ್ದೆ. ನನಗೆ ಹಾಸ್ಪಿಟ್ಲ್ ಹೋಗಿ ಬಂದಾಗ ಹಾರ್ಟ್ ಬೀಟಿಂದ ಹಿಡಿದು ಎಲ್ಲನೂ ಚೆಕ್ ಮಾಡಿದರು. ನಂದು ಎಲ್ಲ ಸಿಂಟಮ್ಸು ಗಂಡು ಮಗುವಿನ ಲಕ್ಷಣನೇ ಇದ್ದು. ಅದಕ್ಕೆ ಪಾಪ ನಿನ್ನೆ ಯಾರೋ ಒಬ್ಬರು ವಿಡಿಯೋ ಮಾಡಿ ಹಾಕಿ ಅಂತ ಹೇಳಿದ್ರು ಅಂತೇಳಿ ಅದು ಪ್ರೆಗ್ನೆನ್ಸಿದು ಹಾಕಿದ್ದೆ. ಅದರ ನಂತರ ನೆಕ್ಸ್ಟ್ ಯಾರೋ ನಿಮ್ಮ ಗಂಡು ಮಗು ಇರೋದ್ರಿಂದ ಗಂಡು ಮಗುವಿನ ಸಿಂಟಮ್ಸ್ ಹಾಕ್ರಿ ಅಂದರು. ಅದಕ್ಕೆ ನಾನು ಈ ವಿಡಿಯೋನ ಮಾಡಬೇಕಾಯ್ತು. ಅದ್ರ ಪರ್ಟಿಕ್ಯುಲರಾಗಿ ಇಷ್ಟಂತೂ ಸಿಂಟಮ್ಸ್ ಇದ್ದೇ ಇರ್ತಾವ. ಯಾವುದು ಮುಖದ ಮೇಲೆ ಪಿಂಪಲ್ಸ್ ಕಂಪಲ್ಸರಿ ಆಗ್ತಾವು. ಇನ್ನೊಂದು ಸ್ವೀಟ್ ಸ್ವಲ್ಪ ಕಡಿಮೆ ಗಂಡು ಮಗು ಇರೋರು ತಿನ್ನೋದು. ಇನ್ನು ಎರಡನೇದು ಹೊಟ್ಟೆ ಹೊಟ್ಟೆ ಶೇಪ್ನು ಚೇಂಜ್ ಇರ್ತೈತಿ. ಆಲ್ಮೋಸ್ಟ್ ಹೆಣ್ಣಿತ್ತು ಅಂದ್ರೆ ಎದೆ ಹೊಟ್ಟೆ ಅಂತಾರೆ, ಗಂಡಿತ್ತು ಅಂದ್ರೆ ಸ್ವಲ್ಪ ಕೆಳಗಿಂದ ಹೊಟ್ಟೆ ಇರುತ್ತ ಅಂಥೇಳಿ ಆ ಥರ. ಇನ್ನು ಮತ್ತು ಹೊಟ್ಟೆ ಮೇಲೇನು ಚಿಕ್ಕ ಚಿಕ್ಕದು ಗುಳ್ಳೆಗಳಾಗಿರ್ತಾವ ಅಂತ ಹೇಳ್ಬೋದು. ಇನ್ನು ಹಾರ್ಟ್ ಬೀಟು ಸೇಮ್ ಎಷ್ಟು ಒನ್ ಫಾರ್ಟಿ ಫೈವ್ ಒಳಗಡೆ ಇತ್ತು ಅಂದ್ರೆ ಅದು ಗಂಡು ಮಗುವಿಂದ ಸಿಂಟಮ್ಸ್ ಅಂತ ಹೇಳ್ಬೋದು ನೈಂಟಿ ನೈನ್ ಪರ್ಸೆಂಟೇಜು. ಇನ್ನು ಕಲರು ಬ್ಲ್ಯಾಕ್ ಆಗೇ ಆಗುತ್ತೆ. ಯಾಕಂದ್ರೆ ಇನ್ನೊಂದು ಹೆಣ್ಣಿತ್ತು ಅಂದ್ರೆ ಅದು ಅದ್ರ ಮುಖಲಕ್ಷಣನ ತಾಯಿ ಮುಖದ ಮೇಲೆ ತೋರಿಸುತ್ತಾ ಅಂತ ಹೇಳ್ತಾರ. ಹಂಗಾಗಿ ಗಂಡು ಮಗು ಇದ್ರೆ ಸ್ವಲ್ಪ ಲಕ್ಷಣ ಕಡಿಮೆ, ಅಂದ್ರೆ ಕಪ್ಪಗಾದ್ರು ಅಂದಾಗ ಅದ್ರ ಲಕ್ಷಣ ಕಡಿಮೆ ಆಗೇ ಆಗುತ್ತಲ್ಲ. ಹಂಗಾಗಿ ನನಗೂ ಕಲರ್ಫುಲ್ ಬ್ಲ್ಯಾಕ್ ಆಗಿ ಬ್ಲ್ಯಾಕ್ ಆಗಿತ್ತು. ಇಷ್ಟು ನನ್ನ ಎರಡು ಗಂಡು ಮಗುವಿಂದು ಸಿಂಟಮ್ಸ್ ಹೇಳಿದ್ದು. ಅದ್ರ ನೈಂಟಿ ನೈನ್ ಪರ್ಸೆಂಟೇಜ್ ನಾನು ನನ್ನ ಗಂಡು ಮಗುವಿನ ಎರಡೂ ಲಕ್ಷಣಗಳು ಹೇಳಿದ್ದು ನಿಜಾನೇ, ಯಾವ ಸುಳ್ಳು ಅಂತವಲ್ಲ. ಇಷ್ಟು ನಿಮಗೆ ಯಾವಾದರೂ ಸಿಂಟಮ್ಸ್ ಇದ್ದು ಅಂದ್ರೆ ನೀವು ಗಂಡು ಮಗುವಿನ ಸಿಂಟಮ್ಸು ಅಂತೇಳಿ ತಿಳ್ಕೊಂಬಿಡ್ರಿ. ಯಾಕಂದ್ರೆ ನಾನು ಯಾರ ವಿಡಿಯೋನು ನೋಡ್ತಿಲ್ಲ, ನೀವೆಷ್ಟು ವಿಡಿಯೋಗಳು ನೋಡ್ತೀರಿ, ನಾನು ನಿಮ್ಗೆ ಜಾಸ್ತಿನೇ ವಿಡಿಯೋಗಳನ್ನು ನೋಡಿ ನಾನೆಲ್ಲ ಬರೆದು ಇಟ್ಕೊಂಡಿದ್ದೆ. ಇಷ್ಟು ಹಾರ್ಟ್ ಬೀಟ್ ಬಂದರೆ ಎಷ್ಟು, ನನ್ನ ಕಲರ್ ಚೇಂಜ್ ಆಗತ್ತದ, ನನಗೆ ಸ್ವೀಟ್ ಇಷ್ಟ ಆಗುತ್ತೋ ಏನೋ, ಮತ್ತು ಖಾರ ಇಷ್ಟ ಆಗುತ್ತೋ. ಕಂಪೇರ್ ಮಾಡಿದಾಗ ನನಗೆ ಹಂಡ್ರೆಡ್ ಪರ್ಸೆಂಟಿಗೆ ಏಯ್ಟಿ ಪರ್ಸೆಂಟ್ ಖಾರನೇ ಇಷ್ಟ ಆಗ್ತಿತ್ತು, ಟ್ವೆಂಟಿ ಪರ್ಸೆಂಟ್ ಮಾತ್ರ ಏನೋ ಸ್ವೀಟ್ ಇಷ್ಟ ಆಗಲಿ ಅನ್ನೋಕ್ಕೋಸ್ಕರ ಸ್ವೀಟ್ ತಿಂದಂಗೆ ಆಗ್ತಿತ್ತು. ಅದಕ್ಕೆ ಯಾರೆಲ್ಲ ಪಾಪ ಗಂಡು ಮಗು ಇರೋರು ಹೆಣ್ಣು ಮಗು ಲಕ್ಷಣ ನೋಡೋರು, ಹೆಣ್ಣಿರೋರು ಗಂಡಿನ ಮಗು ಲಕ್ಷಣ ನೋಡೋರು. ನಾನು ಇವಾಗೇನು ನಾನು ಇವಿಷ್ಟು ಸಿಂಟಮ್ಸ್ ಹೇಳೀನಿ, ಅಷ್ಟು ಸಿಂಟಮ್ಸು ನಿಜವಾಗಿರೋ ಸಿಂಟಮ್ಸೇ, ಯಾವ ಚೇಂಜ್ ಅಂತೂ ಅಲ್ಲ. ಯಾಕಂದ್ರೆ ನನಗೆ ಒಂದು ಗಂಡು ಒಂದು ಹೆಣ್ಣು ಇತ್ತು, ಸಿಂಟಮ್ಸು ಮರ್ತೋಗಿನಿ ಅಂತ ಹೇಳ್ಬೋದು. ಯಾಕಂದ್ರೆ ಇಬ್ಬರಿಗೂ ನನಗೆ ಸೇಮ್ ಸಿಂಟಮ್ಸೇ ಇಷ್ಟಿದ್ದು ಇಷ್ಟಿದ್ದು ಅಂದ್ರೆ ನೀವು ಒಂದು ಅರ್ಥ ಮಾಡ್ಕೊಳ್ರಿ, ನಿಮ್ಗೆ ಗಂಡಾಗತ್ತಾ ಹೆಣ್ಣಾಗತ್ತ ಅಂತೇಳಿ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇದೇ ಥರ ಪ್ರೆಗ್ನೆನ್ಸಿ ವಿಡಿಯೋ ಏನಾದರೂ ಬೇಕಾಯಿತು ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ಇವಾಗ ನಿನ್ನೆ ಒಂದು ಮಾಡಿದ್ದೆ, ಪಾಪ ಅದಕ್ಕೆ ರೆಸ್ಪಾನ್ಸ್ ಚೆನ್ನಾಗಿ ಬಂತು. ಅದಕ್ಕೆ ಪಾಪ ಯಾರೋ ಅದರಲ್ಲಿ ಒಬ್ಬರು ಗಂಡು ಮಗುವಿನ ಸಿಂಟಮ್ಸ್ ಹೇಳು ಅಂದಿದ್ದಕ್ಕೆ ನಾನು ಈ ವಿಡಿಯೋ ಮಾಡಬೇಕಾಯ್ತು. Thank you.